ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬೆಳಗ್ಗೆ ಇವತ್ತು ಸ್ವಲ್ಪ ಲೇಟಾಗಿತ್ತು, ಏನೂ ಕೆಲಸ ಆಗಿಲ್ಲ. ಇಲ್ಲಿ ನೋಡಿ, ಚಪಾತಿ ಮಾಡ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟೇ ಲೇಟ್ ಆಗಿದೆ, ಆಲ್ರೆಡಿ 10:30 ಆಗಿದೆ. ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಸೊ ಚಪಾತಿಗೆ ಏನಪ್ಪ ಅಂತ ಪಲ್ಯ ಅಂದರೆ ನೋಡಿ, ಬೀಟ್ರೋಟ್ ಪಲ್ಯ ಮತ್ತು ಹಾಗಲಕಾಯಿ ಪಲ್ಯ ಎರಡು ಮಾಡಿದ್ದೀವಿ. ಇಲ್ಲಿ ಅಣ್ಣನ ಬಾಕ್ಸ್ಗಳು ರೆಡಿ ಆಗಿದೆ. ಸೊ ಇವತ್ತು ಲೇಟಾಗಿದ್ದು ಏನೂ ಕೆಲಸ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸ ಆಗಿದೆ. ಇನ್ನು ಮನೆ ಕೂಡ ಒರೆಸಿಲ್ಲ. ತಿಂಡಿ ಮಾಡಿಬಿಟ್ಟು ಆಮೇಲೆ ಮನೆ ಒರೆಸೋದು. ಇವತ್ತು ಆರಾಧನೆ ಇರೋದ್ರಿಂದ ಮಠಕ್ಕೆ ಬೇರೆ ಹೋಗಬೇಕು. ಫ್ರೆಶ್ ಅಪ್ ಆಗಿ ತುಂಬ ದಿನ ಆಯಿತು ಮಠಕ್ಕೆ ಹೋಗದೆ, ಅಂದರೆ ಲಾಸ್ಟ್ ವೀಕ್ ಹೋಗಿರಲಿಲ್ಲ ನಾನು. ಸೊ ಹಾಗಾಗಿ ಆರಾಧನೆಗಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಬೇಗ ಚಪಾತಿ ಮಾಡಿ ಅಣ್ಣನ ಬಾಕ್ಸಿಗೆ ಹಾಕಿ ಅಪ್ಪಾಜಿ ಕೊಟ್ಟು, ಅಮ್ಮಂಗೆ ಕೊಟ್ಟು, ನಾನು ತಿಂದು ಆಮೇಲೆ ಮಠಕ್ಕೆ ಹೋಗಿ ಬರಬೇಕು. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ.
ಸೊ ಇವಾಗ ನಮ್ಮ ಬ್ಯಾಟಿಂಗ್ ಶುರು. ಸಖತ್ತಾಗಿರೋಂಥ ಹಾಗಲಕಾಯಿ ಪಲ್ಯ, ಚಪಾತಿ, ಬೀಟ್ರೂಟ್ ಪಲ್ಯ, ಚಟ್ನಿ ಎಲ್ಲ ಹಾಕ್ಕೊಂಡು ಸೂಪರಾಗಿ ಬ್ಯಾಟಿಂಗ್ನ ಶುರು ಮಾಡೋದು.
ಎಸ್, ಈಗ ತಿಂಡಿ ತಿನ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆದೆ. ಸೊ ನೋಡಿ, ಈ ಥರ ರೆಡಿ ಆಗಿದ್ದೀನಿ. ಇವಾಗ ಮಠಕ್ಕೆ ಹೋಗುವಂಥ ಟೈಮು. ನಮ್ಮ ಮಮ್ಮಿ ಕರೆಂಟ್ ಹೋಗಿದೆ ಅಂತ ಮೇಲೆ ಮಲಗಿದವರು ಕೆಳಗಡೆ ಮಲ್ಕೊಂಡ್ಬಿಟ್ಟವ್ರೆ ಸುಸ್ತಾಗಿ. ಟೈಮು ಆಲ್ರೆಡಿ 2 ಓ ಕ್ಲಾಕ್ ಆಯ್ತಾ ಬಂತು. ನನ್ನ ಫ್ರೆಂಡ್ ಬರ್ತೀನಿ ಅಂತ ಅಂದಿದ್ದಾಳೆ. ಸೊ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಿದ್ದ ಕೂಡಲೇ ಮಠಕ್ಕೆ ಹೋಗೋದು. ಟೈಮ್ ಆಗಿಬಿಟ್ಟಿದೆ. ಗಾಡಿ ತೊಗೊಂಡು ಹೋಗಲ್ಲ. ತುಂಬ ಬಿಸಿಲು ಬೇರೆ ಇದೆ, ಸಖತ್ ಬಿಸಿಲಿದೆ ನೋಡಿ, ಬಿಸಿಲು ಬೇರೆ ಇದೆ. ನೋಡೋದು, ಛತ್ರಿ ಏನಾದ್ರು ತೊಗೊಂಡು ಹೋಗೋದು. ಅಲ್ಲಿ ಗಾಡಿ ನಿಲ್ಲಿಸ್ಲಿಕ್ಕೆ ಜಾಗ ಆಗಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಮಠಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲು ಅಂದರೆ ಬಿಸಿಲು. ಇಲ್ಲೊಂದು ಸ್ವಲ್ಪ ಮರ ಇದೆ, ಹಾಗಾಗಿ ಪರವಾಗಿಲ್ಲ, ನೆರಳಿದೆ. ಸೊ ಇವಾಗ ಪೂಜೆ ಎಲ್ಲ ಆಗ್ಬಿಟ್ಟಿರುತ್ತೆ ಅನಿಸುತ್ತೆ, ನೋಡಬೇಕು. ಮಂಗಳಾರತಿ ಟೈಮಿಗೆ ಹೋಗೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಇವಾಗ ಹೋಗಿ ರಾಯರ ದರ್ಶನ ಮಾಡಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ. ಶ್ರೀ ಗುರು ರಾಘವೇಂದ್ರರ 353ನೇ ಆರಾಧನೆ ಪ್ರಯುಕ್ತ ವಿಶೇಷವಾದ ಪೂಜೆ ಇರೋದ್ರಿಂದ ಮಠದಲ್ಲಿ ಏನು ಭಜನೆ ಮತ್ತು ಭಕ್ತಿಗೀತೆಗಳು ಹಾಗೆ ಪ್ರವಚನ ಎಲ್ಲ ಇತ್ತು. ಆದರೆ ನಾವು ಹೋಗಿದ್ದು ತುಂಬ ಲೇಟಾಗಿರೋದ್ರಿಂದ ಎಲ್ಲನೂ ಆಗಿತ್ತು. ಮಹಾಮಂಗಳಾರತಿ ಕೂಡ ಆಗಿತ್ತು. ರಾಯರನ್ನ ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು. ರಾಯರು ತುಂಬ ಮನಸ್ಸಿನಿಂದ ನಿಷ್ಕಲ್ಮಶವಾದ ಭಕ್ತಿಯಿಂದ ಬೇಡ್ಕೊಂಡ್ರೆ ಎಂಥವ್ರಿಗೂ ಕೂಡ ಅವರ ಏನು ಕೃಪೆಗೆ ಪಾತ್ರರಾಗ್ತಾರೆ, ಎಂಥವ್ರನ್ನೂ ಕೂಡ ರಾಯರು ಕಾಪಾಡ್ತಾರೆ ಅನ್ನೋದಕ್ಕೆ ಒಂದು ಚಿಕ್ಕ ಇನ್ಸಿಡೆಂಟು. ಈಗ ನಿಮ್ಮ ಮುಂದೆ ಒಬ್ಬರು ಪುಟ್ಟು ಬಾಲಕ ಏನು ಪಾಸಾದರು, ಅವ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಎಲ್ರಿಗೂ ರಾಯರು ಒಳ್ಳೆ ವಿದ್ಯೆ, ಬುದ್ಧಿ, ಆಯುಷು, ಆರೋಗ್ಯ, ಸಕಲ ಸಂಪತ್ತು, ಅಷ್ಟೈಶ್ವರ್ಯ, ಧನ್ಯ ಧಾನ್ಯಗಳನ್ನ ಕೊಟ್ಟು ಕಾಪಾಡಲಿ. ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಎಲ್ಲರೂ ಖುಷಿಯಾಗಿರೋಣ. ನಮ್ಮ ದೇಶ ಕಾಯೋ ರೈತರಿಗೆ ಅತಿ ಹೆಚ್ಚು ಆಯುಷ್ಯ ಕೊಡಲಿ ಅಂತ ಕೇಳ್ತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ತಗೊಂಡು ಮಂತ್ರಾಕ್ಷತೆನ ತಗೊತಾ ಇದ್ದೀವಿ. ಸೊ ತೀರ್ಥ ಪ್ರಸಾದ ಮಂತ್ರಾಕ್ಷತೆಯೇ ಒಂದು ಪವರ್ಫುಲ್ಲು. ನೋಡಿ, ಎಲ್ಲ ಇಲ್ಲಿ ಪ್ರವಚನ ಎಲ್ಲ ಆಗಿರುವಂಥ ಜಾಗ ಇದು. ಇವಾಗ ರಾಯರ ಪ್ರಸಾದನ ನಮಗೆ ಕೇಳಿ ಕೇಳಿ ಕರ್ಕೊಂಡು ಹೋಗಿ ಕೊಡಿಸಿರುವಂತಹ ಒಬ್ಬರು ತುಂಬ ಸ್ಪೆಷಲ್ ಪರ್ಸನ್ನ ನಾನು ನಿಮಗೆ ಮೀಟ್ ಮಾಡಿಸ್ತೀನಿ.
ಇವತ್ತು ನಮಗೆ ಮಠಕ್ಕೆ ಬಂದಾಗ ರಾಯರ ದರ್ಶನ ಆಗ್ಬೇಕಾದ್ರೆ ಇಲ್ಲೊಬ್ರು ಪುಟ್ಟು ರಾಯರಿದ್ದಾರೆ. ಇವ್ರ ಹೆಸರು ಮುಕುಂದ ಅಂತ ಹೇಳ್ಬಿಟ್ಟು. ರಾಯರ ದರ್ಶನ ಮಾಡ್ಕೊಂಡು ಕೂತಿದ್ವಿ. ಊಟದ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ, ಪ್ರಸಾದದ ಬಗ್ಗೆ. ಸೊ ಅವಾಗ ಬಂದ್ಬಿಟ್ಟು, ಅಕ್ಕ ಪ್ರಸಾದ ಖಾಲಿ ಆಗುತ್ತೆ, ಬನ್ನಿ ಫಸ್ಟ್ ಊಟಕ್ಕೆ ಹೋಗಿ ಅಂತ. ಸೊ ನಮಗೆ ಪುಳಿಯೋಗರೆ, ಪಾಯಸ ಮತ್ತೆ ಬರ್ಫಿ, ಆಮೇಲೆ ಖಾರ ಮೊಸರನ್ನ ಎಲ್ಲ ಕೊಡ್ಸಿದ್ದಾರೆ. ಸೊ ಬಂದು ಮಾತಾಡ್ತಿದ್ದಾರೆ. ಮುಕುಂದವರು ಏನು ಓದ್ತಿರೋದು ಅಂತ ಅವ್ರ ಹತ್ರನೇ ಕೇಳಿ. ಫೋರ್ತ್ ಸ್ಟ್ಯಾಂಡರ್ಡು, ಆದ್ರೆ ಎಲ್ಲಿ ಅನ್ನೋದು ಅವ್ರ ಹತ್ರನೇ ಕೇಳಿ. ಎಲ್ಲಿ ಓದ್ತಿರೋದು?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಯಾವ ಸ್ಕೂಲು?
ಅರುಂಧತಿ ಗುರುಕುಲ.
ಗುರುಕುಲಮಲ್ಲಿ ಓದ್ತಾ ಇದ್ದಾರಂತೆ. ಸೊ ಈ ಮಠನ ಅವರ ಮುತ್ತಾತನ, ಅವ್ರ ಮುತ್ತಾತ, ಅವ್ರ ಹೆಸರು ನಾರಾಯಣ ಆಚಾರ್ಯರು ಕಟ್ಸಿರೋದು.
ನಾರಾಯಣ.
ಸೊ ಇವರು ಪುಟ್ಟೋರಿಂದ ಬರ್ತಿದ್ದೀರಾ, ಚಿಕ್ಕವರಿದ್ದಾಗಿಂದ ಬರ್ತಿದ್ದೀರಾ? ಪ್ರತಿ ವರ್ಷ ಮಿಸ್ ಮಾಡದೆ ಬರ್ತಾರಂತೆ.
ಆದ್ರೆ ಈ ವರ್ಷ 2 ದಿವಸ ಮಿಸ್ ಮಾಡ್ತೀನಿ.
ಯಾಕೆ? ಮತ್ತೆ ನಾಳೆ ನಡ್ದಿರಲ್ವಾ? ಬೈ ರಜೆ ಕೊಡಕ್ ಹೇಳು, ನಮ್ ರಾಯರ ಆರಾಧನೆ ಇದೆ, ನಾವು ಬರಲ್ಲ 3 ಡೇಸ್ ಅಂತ.
ರಜೆ ಕೊಡಕ್ಕಾಗಲ್ಲ, 5 ಡೇಸ್ ಫುಲ್ ಕಂಟಿನ್ಯೂಸ್ ರಜೆ ಕೊಟ್ಟಿದ್ರು.
ಬೇಡ ಅಂದ್ರೆ ಇಲ್ಲೇ ಇದ್ಬಿಡು ಅಂತ, ನೀ ಅಲ್ಲೇ ಇದ್ಬಿಡು, ಆರಾಧನೆ ಮಾಡ್ಕೊಂಡು.
ಸರಿ ಹೇಳು, ರಾಯರ ಆರಾಧನೆ ಇದೆ.
ಆನ್ಲೈನ್ ಅಲ್ಲಿ ಸ್ಕೂಲ್ ಓದ್ತೀನಿ, ಆನ್ಲೈನ್ ಅಲ್ಲಿ ಟ್ಯೂಷನ್ ಮಾಡ್ಕೊತೀನಿ.
ಹಂಗ್ ಹೇಳ್ಬಿಡಿ, ಮುಗಿಯುತ್ತೆ. ರಾಯರ ಆರಾಧನೆ ಮತ್ತೆ ಮುಂದಿನ ವರ್ಷ ಕಾಯ್ಬೇಕಲ್ಲ.
ಏನು ಮಾಡೋಕ್ಕಾಗಲ್ಲ. ಶನಿವಾರ ಭಾನುವಾರ ಅಂದ್ರೆ ಫುಲ್ ಈಸಿ. ಹೋದ್ ಸತಿ ಏನಾಗಿತ್ತು, ನಮಗೆ ಶುಕ್ರವಾರ ರಜೆ ಇತ್ತು. ಶುಕ್ರವಾರ ರಜೆ ಕೊಟ್ಟಿದ್ರು, ಏನೋ ಇತ್ತು ಅವತ್ತು, ಅದಕ್ಕೆ ರಜೆ. ಶುಕ್ರವಾರ, ಶನಿವಾರ, ಭಾನುವಾರ ಇತ್ತು ಆರಾಮ ಆರಾಮ್. ಥರ್ಸ್ಡೇ ಇಲ್ಲಿ ಬಂದೆ, ಮಲ್ಕೊಂಡೆ, ಎದ್ದೆ, ಫುಲ್ 3 ದಿನ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ರಿ. ನೀವು ಪ್ರಸಾದ ತಗೊಂಡ್ರಾ?
ಹಾ, ತಗೋಬೇಕು, ನಾವಿಲ್ಲ ಅಲ್ಲಿ.
ಅಲ್ಲಿ ತಗೊಳ್ಳೋದಾ? ಸಪ್ರೇಟ್ ಅಂತ ನೋಡಿ, ಸ್ಪೆಷಲ್ ಆಗ ನಿಮ್ಗೆಲ್ಲ. ಸೊ ನಿಮ್ಮ ಕಡೆಯಿಂದ ಅವ್ರಿಗೆ thank you so much Mukunda ಅವ್ರಿ, thank you. ಪುಟ್ಟ ರಾಯರ್ ಥರ ಕಾಣಿಸ್ತಾ ಇದಾರಲ್ಲ, ಕ್ಯೂಟ್ ಕ್ಯೂಟ್ ಆಗಿದ್ದಾರೆ. ಸೊ ನಾನು ಇವಾಗ ಪ್ರಸಾದ ತಿನ್ಬಿಡ್ತೀನಿ, ತುಂಬ ಕಾಯಿಸ್ಬಾರ್ದು ಅನ್ನೋ ಅನ್ನಪೂರ್ಣೇಶ್ವರಿ ಬೇಜಾರಾಗತ್ತೆ. ವಿಡಿಯೋ ಮೇಲೆ ಕಂಟಿನ್ಯೂ. ತಾತ ಹೆಸರೇನು?
ಪ್ರಹ್ಲಾದ್. ನಮ್ಮ ಮುತ್ತಾತ ನಾರಾಯಣಾಚಾರ್ ಕಟ್ಸಿರೋದು.
ಹಾಂ, ಗುರುಕುಲದಲ್ಲಿ ಓದ್ತಿರೋದಾ ನೀವು?
ಹಾ.
ಯಾರ್ಯಾರು ಬಂದಿದ್ದೀರಾ?
ನಾನು, ಅಪ್ಪ, ಅಮ್ಮ, ಅಜ್ಜಿ, ಅಕ್ಕ.
ರಾಯರ್ದೆಲ್ಲ ಆಯ್ತಾ? ಪೂಜೆ ಎಲ್ಲ ಆಯ್ತಾ? ಮುಗಿಸಿದ್ರಾ?
ನಮ್ ಪೂಜೆ ಆಗ್ಬಿಡುತ್ತೆ.
ಹೌದಾ?
ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಗೊತ್ತಾ?
ಹೌದಾ?
ಶ್ರೀಕೃತಿ.
ಶ್ರೀನಿಧಿ ಭಟ್ರು ಅಂತ ಅವ್ರೆ.
ಏನೋ ಹೇಳಕ್ ಬಂದೆ, ಮರ್ತೆ ಹೋದೆ.
ಇರ್ಲಿ ಬಿಡಿ, ಅದು ವಯಸ್ಸಾಯ್ತಲ್ಲ. ಮೊಸರನ್ನ ತಿನ್ನಲ್ಲ? ಮೊಸರನ್ನ ತಿನ್ಯಾ? ಯಾಕೆ ಸ್ಟೇಜ್ ಮೇಲೆ ತಾಚಿ ಮಾಡಿದ ನೀನು? ಯಾಕೆ? ಮೊನ್ನೆ ಅಲ್ಲ ಚಿನ್ನ, ಇವತ್ತು ಇವತ್ತು ಲೆಕ್ಕ.
ಹೌದಾ? ಬಸ್ ಅಂತೆ ಕನ್ಸಲ್ಲ, ಡ್ರೀಮ್ ಅಲ್ಲಿ ಫುಲ್ಲು. ಬಾಗು ನೀನು ಅದೆಲ್ಲ ಬಂದಿತ್ತಾ? ಅಯ್ಯೋ, ನನ್ನ ಕರ್ಕೊಂಡು ಹೋಗೋದಲ್ಲ.
ಓ, ನಿಂದ ಬ್ಯಾಗ್ ಅಮ್ಮಂದ ನಿಂದ?
ಅಲ್ಲ, ಈ ಮುಖದ ಇಸ್ಕೊಳ್ಳಿ ಇಸ್ಕೊಳ್ಳಿ. ನಮಗ್ ಕೊಡ್ತೀರಾ? ಓ, thank you.
ಬೆಳಿಗ್ಗಿಂದ ಅವನ ಹತ್ರ ಎರಡ್ ಸಲ ಓಡಾಡ್ತಾವಳೆ ಅವನ.
ಏನ್ ಕಂದಮ್ಮ ನಿಮ್ಮ ಹೆಸರು? ಏನ್ ನಿಮ್ಮ ಹೆಸರು? ಸಹನಾ?
ಸಾನ್ನಿಧ್ಯ.
ಸಾನ್ನಿಧ್ಯ, ಚಂದ ಇದೆ ನಿಮ್ಮ ಹೆಸರು, ಚಂದ ಇದೆ.
ಬೆಳಿಗ್ಗೆ ಅಷ್ಟೇ.
ಹಾಗೆ ಮಾತಾಡ್ಸು.
ಮನೆ ಎಲ್ಲಪ್ಪ ನಿಂದು? ಎಲ್ಲ ದೂರ ಇದೆಯಾ ಮನೆ? ಯಾರ ಜೊತೆ ಬಂದಿದ್ದೀಯ ನೀನು?
ಶೇಕ್ ನಮಸ್ತೆ ಮಾಡು ಚಿನ್ನ, ಶೇಕ್ ಮಾಡು. ನಮಸ್ತೆ ನಮಸ್ತೆ.
ಇಲ್ಲೇ ಹುಟ್ಟಿದ್ದು.
ಅಲ್ಲ, ಎರಡು ಕೈಯಲ್ಲಿ, ಎರಡು ಕೈಯಲ್ಲಿ. ಬಾಯ್ ಹೇಳ್ತಿದ್ರೆ ಎಲ್ರಿಗೂ ಬಾಯ್ ಹೇಳ್ಬಿಡಿ. ಬಾಯ್, ಸಿ you baby. ಅಣ್ಣ ಹೋದ್ರು, ಅಣ್ಣ ಹೋದ. ಅಯ್ಯೋ, ಅವರೇ ಹುಡುಕೋ ಬಂದ್ರು. ಬೇಜಾರು ಆಯ್ತಾ ನಿಂಗೆ?
ದಯವಿಟ್ಟು ಕ್ಷಮೆ ಇರಲಿ, ನನಗೆ ಮುಕುಂದವ್ರ ಜೊತೆ ಮಾತಾಡಿರುವಂಥ ಅಷ್ಟು ಮಾತುಗಳನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ನಾರ್ಮಲಾಗಿ ಯಾವಾಗ ಮಾತು ಶುರು ಮಾಡಿದ್ವು ಅವಾಗಷ್ಟೇ ಅಲ್ಲಿ ಇಲ್ಲಿ ಒಂದೊಂದಷ್ಟಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕಾಯಿತು. ಯಾಕಂದರೆ ಊಟ ಬೇರೆ ಮಾಡ್ತಿದ್ದೆ ನಾನು, ಮಾಡ್ಕೊಳ್ಳಿಕ್ಕಾಗಿಲ್ಲ. ಆದರೆ ನನಗೆ ಇವತ್ತು ಅವ್ರು ಸಿಕ್ಕಿದ್ದು ಎಷ್ಟು ಖುಷಿ ಆಯಿತು ಅಂತಂದರೆ ನಿಜವಾಗ್ಲೂ ಅದನ್ನು ಬರೀ ಪದಗಳಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಈ ಪುಟ್ಟು ಮಗುನೂ ಅಷ್ಟೇ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇದೆ ಅಂದರೆ ತುಂಬ ಚೆಂದ ಇದೆ. ಇವ್ರನ್ನೆಲ್ಲ ನೋಡಿ ನನಗೆ ಸಖತ್ತು ಖುಷಿ ಆಗೋಯ್ತು, ಹೊಟ್ಟೆ ತುಂಬೋಯ್ತಪ್ಪ ನನಗೆ.
ದೇವಸ್ಥಾನದಿಂದ ಪ್ರಸಾದ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಾವು ತಿಂದಿದ್ದು ಅಲ್ಲದೆ ಮನೆಗೂ ಕೂಡ ಪ್ರಸಾದ ಸಿಗಲಿ ಅಂತ. ಪ್ರಸಾದ ಎಲ್ರಿಗೂ ಸಿಗಲ್ಲಲ್ವ, ಸೊ ಅದಕ್ಕೆ ಕೊಡೋಕೆ ಹೋಗ್ತಾ ಇದ್ದೀವಿ.
ಎಸ್, ಇವಾಗ ಟೈಮು 9 o'clock ಆಯ್ತಾ ಬಂತು ನೈಟು. ಸೊ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮಠದಿಂದ ಬಂದಿದ ತಕ್ಷಣ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಇವಾಗ ನಾನು ವಿಡಿಯೋ ಮಾಡಲೇಬೇಕು ಅಂತ ಅಂದ್ಕೊಂಡೆ. ಕೆಲವೊಂದು ಸರಿ ಕೆಲವೊಂದು ವಿಷಯಗಳು ನಮ್ಮ ಏನು ಯೋಚನೆಗೂ ಮೀರಿದ್ದಾಗಿರತ್ತೆ. ನನಗೆ ಇವತ್ತು ಮಠಕ್ಕೆ ಹೋದಾಗ ಆಗಿದ್ದ ಅನುಭವ ಅಂತ ಹೇಳ, ಮಿರಾಕಲ್ ಅಂತ ಹೇಳ, ಅಥವಾ ಪವಾಡ ಅಂತ ಹೇಳಬೇಕಾ ಗೊತ್ತಿಲ್ಲ. ಬಟ್ ಇವತ್ತು ನನ್ನ ಮನಸ್ಸು ತುಂಬ ಪ್ರಶಾಂತವಾಗಿದೆ, ನೆಮ್ಮದಿಯಾಗಿದೆ, ಏನು ಖುಷಿಯಾಗಿದೆ, ಆ ಥರ ಫೀಲ್ ಆಗ್ತಾಯಿದೆ. ಯಾಕಂದರೆ ನೀವು ವಿಡಿಯೋದಲ್ಲಿ ನೋಡಿದ್ದೀರಲ್ಲ, ಮುಕುಂದ ಅಂತ ಮಾತಾಡಿದ್ರಲ್ಲ ಅವರು. ಸೊ ನನಗೆ ಅವ್ರು ನೋಡಿದ್ರೆ ಈಗ ಮಕ್ಕಳಿಗೆ ನಾವು ಹಣ ಆಸ್ತಿ ಏನು ಕೊಡ್ತೀವೋ ಏನೋ ಗೊತ್ತಿಲ್ಲ, ಒಳ್ಳೆ ಸಂಸ್ಕಾರ ಕಲಿಸಿದ್ರೆ ಅದು ಅವರಲ್ಲಿ ದೈವಿಕ ಶಕ್ತಿನ ತೋರಿಸುತ್ತೆ ಬೇರೆಯವ್ರಿಗೆ. ಅವರಲ್ಲಿರುವಂಥ ದೈವಿಕ ಶಕ್ತಿ ಎದುರುಗಡೆ ಇರೋರಿಗೆ ಕಾಣಿಸುತ್ತೆ ಅನ್ನೋದಕ್ಕೆ ನನಗೆ ಇವತ್ತು ರಾಯರ ಸನ್ನಿಧಿಲಿ ಆಗಿದ್ದಂಥ ಇನ್ಸಿಡೆಂಟೇ ಸಾಕ್ಷಿ ಅಂತ ಹೇಳ್ಬೋದು. ಅವ್ರು ಮಾತಾಡಿರೋ ಪ್ರತಿಯೊಂದು ಮಾತಿದೆಯಲ್ಲ, ಅಪ್ಪ ದೇವ್ರೆ ಜೀವನ ಇಷ್ಟೇನಾ ಅಂತ ಅನ್ನಂಗೆ ಮಾತಾಡಿದ್ರು. ಅವ್ರು ಎಷ್ಟೋ ಮಾತುಗಳನ್ನ ನಾನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಕೆಲವ್ರಿಗೆ ಅನ್ಸ್ಬೋದು ಏನು ಒಂದು ಚಿಕ್ಕ ಮಗು ಮಾತಾಡಿರೋದು ಇಷ್ಟೊಂದೆಲ್ಲ ಹೇಳ್ತಿದ್ದಾಳೆ ಅಂತ. ಆದರೆ ನನಗಾಗಿರೋ ಅನುಭವನ ಕೇಳಿದ ಮೇಲೆ ನಿಮ್ಗೆ ಹೀಗೆ ಅನ್ಸಿದ್ರೆ ಗೊತ್ತಿಲ್ಲ ಅದು ಏನು ಮಾಡಬೇಕು ಅಂತ. ಪ್ರತಿ ಸರಿ ನಾನು ಮಠಕ್ಕೆ ಹೋದಾಗ್ಲೂ, ಪ್ರತಿ ವಾರ ಮಠಕ್ಕೆ ಹೋದಾಗ್ಲೂ ನಾನು ರಾಯರ ಮುಂದೆ ನಿಂತ್ಕೊಂಡು ನನ್ನ ಮನಸ್ಸಲ್ಲಾಗಿರೋ ನೋವು, ನನಗಿರೋಂಥ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡು ತುಂಬ ಹೊತ್ತು ನಿಂತ್ಕೋತಿದ್ದೆ. ಆದರೂ ಭಟ್ರು ಕೇಳೋರು, ಏನು ಇಷ್ಟೊತ್ತು ನಿಂತ್ಕೊಂಡಿದ್ದೀರಾ, ರಾಯರೇ ಬಂದ್ಬಿಡ್ಬೇಕಾ ಹಾಗೆ ಹೀಗೆ ಅಂತ. ಬಟ್ ನನಗದು ಒಂದು ಸೆಕೆಂಡೇ ನಿಂತಿದ್ದೀನಿ ಅಂತ ಫೀಲ್ ಆಗ್ತಾಯಿತ್ತು. ಇವತ್ತು ನಾನು ರಾಯರ ಹತ್ರ ಹೋಗಿ 5 ನಿಮಿಷನೂ ನಿಲ್ಲಿಲ್ಲ. ಅಂದರೆ ಇವತ್ತು ಆರಾಧನೆ ಇತ್ತಲ್ಲ, ತುಂಬ ಜನ ಇದ್ದರು, ಬೇರೆಯವರಿಗೆ ಪ್ರಾಬ್ಲಮ್ ಆಗತ್ತೆ ಅಂತೇಳಿ ನಿಂತಿಲ್ಲ. ರಾಯರನ್ನ ನೋಡಿದೆ, ಏನು ಬೇಡ್ಕೊಳ್ಳಿಲ್ಲ. ನೋಡಿ ಬಂದು ಕುತ್ಕೊಂಡು ಅಂದ್ಕೊಂಡೆ ಮನಸ್ಸಲ್ಲಿ, ಓ ರಾಯರೇ ನೀವು ಇವತ್ತು ಬ್ಯುಸಿ ಇದ್ದೀರಾ ಬಿಡಿ, ನೀವು ಮಾತಾಡೋಕ್ಕೆ ಸಿಗಲ್ಲ ಅಂತ. ಕುತ್ಕೊಂಡಿದ ತಕ್ಷಣ ನಮ್ಮ ಮುಂದೆ ಒಂದು ಮಗು ಪಾಸಾಯಿತು, ಅದೇ ಮುಕುಂದ. ಅಕ್ಕ ಬನ್ನಿ ಊಟ ಮಾಡಿ ಅಂತ ಅಂದರು. ಒಂದ್ಸರಿ ಹೇಳಿದ್ರು ಹಾಂ ಬರ್ತೀವಿ ಅಂತ ಸುಮ್ಮನಾದ್ವಿ. ಮತ್ತೆ ಒಂದ್ಸರಿ ಬಂದರು, ಅಕ್ಕ ಊಟ ಮಾಡಿ, ಆವಾಗಲೂ ಸುಮ್ಮನೆ. ಮೂರನೇ ಸರಿ ಬನ್ನಿ ಬನ್ನಿ ಊಟ ಮಾಡಿ ಅಂತ ಕರ್ಕೊಂಡೋದ್ರು. ಅಲ್ಲಿ ನೂರಾರು ಜನ ಇದ್ದರು, ಅವ್ರು ಯಾರನ್ನೂ ಕರೆದಿಲ್ಲ. ನನ್ನನ್ನು ನನ್ನ ಫ್ರೆಂಡನ್ನ ಕರ್ಕೊಂಡೋಗಿ ಊಟ ಹಾಕ್ಸಿ, ನಾವು ಊಟ ಮಾಡೋವರೆಗೂ ಅವ್ರು ಕಾದು ಮತ್ತೆ ಇನ್ನೊಂದ್ಸರಿ ಹಾಕಿಸ್ಕೊತೀನಿ ಅಂತ ಹಾಕ್ಸಿ ಅವ್ರು ನಮ್ಮ ಒಟ್ಟಿಗೆ ಮಾತಾಡಿದ್ದಿದೆಯಲ್ಲ, ಯಪ್ಪ ನನಗೆ ನೀವು ಯಾರು ಏನು ತಿಳ್ಕೊತೀರೋ ಗೊತ್ತಿಲ್ಲ, ನಿಜವಾಗ್ಲೂ ಭಗವಂತನೇ ನಮ್ಮ ಹತ್ರ ಬಂದು ಮಾತಾಡಿದಷ್ಟು ಖುಷಿ ಆಯಿತು ನಮಗೆ. ಯಾಕಂತ ಹೇಳಿದ್ರೆ ಆ ಮಗುಗೆ 10 ವರ್ಷದ ಒಳಗಡೆನೇ ಇದೆ, 4th standard ಓದ್ತಾ ಇದೆ. ಹೆಸರು ಮುಕುಂದ ಅಂತ ಹೇಳಿಬಿಟ್ಟು, ನಾವು ಹೋಗ್ತೀವಲ್ಲ ಆ ದೇವಸ್ಥಾನನ ಅವರ ಮುತ್ತಾತ ಕಟ್ಟಿದ್ದಂತೆ, ನಾರಾಯಣಾಚಾರ್ ಅಂತ ಅವ್ರು ಕಟ್ಟಿದ್ದಂತೆ. ಆ ಮಗು ಹೇಳತ್ತೆ, ನಾವು ಏನು ಕೇಳದೆ ಅವ್ರು ಹೇಳ್ತಾ ಇದ್ರು. ಈಗಿನ ಮಕ್ಳಿಗೆಲ್ಲ ಏನು ಇಷ್ಟ ಅಂದರೆ ಪಿಜ್ಜಾ ಬರ್ಗರ್ ಅದು ಇದು ಹೇಳಿದ್ರೆ, ಅವರಲ್ಲಿ ದೈವಿಕ ಶಕ್ತಿ ಇದೆ ಅಂತ ನಂಗೆ ಯಾಕೆ ಅನ್ನಿಸ್ತು ಅಂದರೆ, ಅವರು ಕೂತಿದ್ದ ಜಾಗದಲ್ಲಿ ಅಲ್ಲಿ ಒಂದು ದೊಡ್ಡ ಮನೆ ಇತ್ತು. ಆ ಮನೆನ ನೋಡ್ಬಿಟ್ಟು ಹೇಳಿದ್ರು, ನನಗೆ ಇಂಥ ಮನೆಯೆಲ್ಲ ಇಷ್ಟ ಅಲ್ಲ, ಈ ಥರ ಮನೆಯಲ್ಲಿ ಬದುಕೋದು ಒಂದು ಜೀವನನ, ನನಗೆ ಗುಡಿಸ್ಲು ಇಷ್ಟ, ನನಗೆ ಹಳ್ಳಿ ವಾತಾವರಣ ಇಷ್ಟ, ಹಳ್ಳೀಲಿ ಇರೋದು ಇಷ್ಟ, ಹಳ್ಳಿ ಜನ ಮಾತಾಡ್ತಾರಲ್ಲ ಆ ಮಾತುಗಳಿಷ್ಟ. ನಾವು ಕೇಳಿದ್ವಿ ಊಟದಲ್ಲಿ ನಿಮ್ಗೇನು ಇಷ್ಟ ಅಂತ, ಅವ್ರು ಹೇಳಿದ್ರು ನನಗೆ ಸೀದಿರ ಅನ್ನ ಇಷ್ಟ, ಅದು ಒಲೆಲಿ ಮಾಡಿರಬೇಕು ಅಂತ. ಈಗಿನ ಕಾಲದಲ್ಲಿ ಯಾವ ಮಗು ಹೇಳತ್ತೆ ಹೇಳಿ, ನನಗೆ ಒಲೆಲಿ ಮಾಡಿದ ಅಡುಗೆ ಇಷ್ಟ, ನನಗೆ ಸೀದಿರ ಅನ್ನ ಇಷ್ಟ ಅಂತ ಯಾವ ಮಗು ಹೇಳತ್ತೆ? ಮತ್ತು ಅವ್ರಿಗೆ ಇರೋಕ್ಕೆ ಗುಡಿಸ್ಲು ಮನೆ ಇಷ್ಟ ಅಂತೆ. ಸೊ ಭಗವಂತನ ಎಲ್ಲೆಲ್ಲೋ ಹುಡ್ಕೋದಕ್ಕಿಂತ ಭಗವಂತ ನಮ್ಮ ಕಣ್ಣಿಗೆ ಕಾಣಿಸ್ಬೇಕು ಅಂತ ಹೇಳಿದ್ರೆ ಯಾವುದೋ ಒಂದು ರೂಪದಲ್ಲಿ ಕಾಣಿಸ್ತಾರೆ. ಅದೇ ದೊಡ್ಡೋರು ತಿಳಿದವ್ರು ಹೇಳ್ತಾರೆ, ದೇವ್ರ ಮುಂದೆ ನಿಂತ್ಕೊಂಡು ದೇವರೇ ನಂಗೆ ಇಷ್ಟು ಕೊಡು ಅಂದರೆ ದೇವ್ರು ಇಷ್ಟೇ ಕೊಡ್ತಾರಂತೆ, ಇಷ್ಟು ಕೊಡು ಅಂದರೆ ಇಷ್ಟು ಕೊಡ್ತಾರಂತೆ. ನೀವು ಏನೂ ಕೇಳದೆ ಸುಮ್ಮನೆ ಇದ್ದರೆ ಅವನನ್ನೇ ಅವನು ನಮಗೆ ಕೊಟ್ಬಿಡ್ತಾನಂತೆ. ಇವತ್ತು ನನಗಾಗಿದ್ದು ಅದೇ.
ಅವ್ರ ಮಾತು, ಅವ್ರ ನಡವಳಿಕೆ ಎಲ್ಲ ನನಗೆ ಎಷ್ಟು ಸಮಾಧಾನ ಕೊಡ್ತು. ಏನಂದರೆ, ಏನೋ ನಮ್ಮ ಜೊತೆಲೇ ಇದ್ದವರು ತುಂಬ ನನಗೆ ಏನು ನಾನು ಮಠಕ್ಕೆ ಹೋಗಿ ಕೂತಿ ಒಂದು 5 ನಿಮಿಷನೂ ಆಗಿಲ್ಲ, ಆ ಟೈಮಲ್ಲಿ ಅವ್ರು ಬಂದು ಮಾತಾಡಿಸಿದ್ದು ನನಗೆ ಎಷ್ಟೋ ಟೈಮಿಂದ ಅವ್ರು ನಮ್ಮ ಜೊತೆಲಿ ಮಾತಾಡಿದ್ದಾರೆ ಇದ್ದಾರೆ ಅಂತ. ಅಲ್ಲಿ ನೂರಾರು ಜನ ಸೇರಿದ್ರು, ಅವ್ರು ಯಾರ ಹತ್ರನೂ ಅವ್ರು ಮಾತಾಡ್ತಿಲ್ಲ, ನಮ್ಮ ಹತ್ರ ಮಾತ್ರ ಮಾತಾಡ್ತಿದ್ದಾರೆ. ಅವ್ರ ಮಾತು ಇದು ಎಲ್ಲ ಅಪ್ಪ ದೇವರೇ ಹೆಂಗೆ ಅನ್ನಿಸ್ತು ಅಂದರೆ ಮಾತಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಅನ್ಕೋತೀವಲ್ವ, ದೇವ್ರೇನಾದರೂ ನಮ್ಮ ಮುಂದೆ ಪ್ರತ್ಯಕ್ಷ ಆಗಿ ಬಂದ್ಬಿಟ್ರೆ ಅದನ್ನು ಕೇಳ್ಕೊತೀವಿ ಇದನ್ನು ಕೇಳ್ಕೊತೀವಿ ಅಂತ. ದೇವ್ರ ಆಣೆ ಅದು ಸಾಧ್ಯನೇ ಇಲ್ಲ. ಭಗವಂತ ನಮ್ಮ ಮುಂದೆ ಬಂದು ನಿಂತ ಅಂದರೆ ನಾವು ಏನು ಕೇಳೋಕ್ಕೂ ಸಾಧ್ಯ ಇಲ್ಲ. ನಮ್ಗೆ ಇಷ್ಟವಾದ ವ್ಯಕ್ತಿ ಅಥವಾ ಇಷ್ಟವಾಗಿದ್ದು ಏನಾದ್ರು ನಮ್ಮ ಕಣ್ಮುಂದೆ ಇದ್ದರೆ ಮಾತು ಬರತ್ತಾ? ಇಲ್ಲ ಅಲ್ವಾ? ಸೊ ಭಗವಂತ ಪ್ರತ್ಯಕ್ಷ ಆದರೂ ಅಷ್ಟೇ, ನಾವು ಏನು ಕೇಳ್ಕೊಳ್ಳೋಕೆ ಸಾಧ್ಯ ಏನಲ್ಲ. ಆ ಭಗವಂತನೇ ನೋಡೋದ್ಮೇಲೆ ಇನ್ನೇನು ಕೇಳ್ಕೊಳ್ಳೋಕೆ ಸಾಧ್ಯ, ಇನ್ನೇನಿದೆ ಜೀವನದಲ್ಲಲ್ವಾ? ಭಗವಂತನೇ ಗೆದ್ದಿದ್ದೀವಿ ಅಂದಮೇಲೆ ಪ್ರಪಂಚದಲ್ಲಿ ಇನ್ನೇನೂ ಇಲ್ಲ, ಎಲ್ಲ ನಶ್ವರ ಅನಿಸುತ್ತೆ. ಸೊ ಇವತ್ತಿನ ಈ ವಿಡಿಯೋ ತುಂಬ ಖುಷೀಲಿ ಮಾಡ್ತಾ ಇದ್ದೀನಿ, ಆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಳೋಕ್ಕೆ ತುಂಬ ಮಾತಿದೆ, ಬಟ್ ಅದು ಮಾತುಗಳಲ್ಲಿ ಹೇಳಿದರೆ ಅಸಾಧ್ಯ. ಅದನ್ನು ಫೀಲ್ ಮಾಡಿದ್ರೆ ಮಾತ್ರ ಆ ಭಕ್ತಿ ಏನು ಅಂತ ಗೊತ್ತಾಗತ್ತೆ. ಯಾರಿಗೆಲ್ಲ ಈ ಥರದ ಅನುಭವ ಆಗಿದೆ ದಯವಿಟ್ಟು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಭಗವಂತ ನಾವು ಕಷ್ಟದಲ್ಲಿದ್ದರೆ ಹೇಗೆ ಬರಬೇಕು, ಅವರೇ ಬರಬೇಕಂತ ಏನಿಲ್ಲ. ನಾವು ದೇವ್ರು ನಮ್ಮ ಕಷ್ಟಕ್ಕೆ ಆಗ್ತಿಲ್ಲ ಏನಿಲ್ಲ ಅಂತ ಅನ್ಕೋಬೋದು, ಆದರೆ ಭಗವಂತ ಎಲ್ಲನೂ ನೋಡ್ತಾ ಇರ್ತಾರೆ, ನಮ್ಮ ಒಳ್ಳೇದು ಕೆಟ್ಟದ್ದು ಎಲ್ಲನೂ ನೋಡ್ತಿರ್ತಾರೆ. ಒಂದಲ್ಲ ಒಂದಿನ ಅವರು ನಮ್ಮ ಹತ್ರ ಮಾತಾಡುವಂಥ ಟೈಮ್ ಬಂದೇ ಬರುತ್ತೆ. ಅದು ಯಾವ ರೂಪದಲ್ಲಾದರೂ ಆಗಿರ್ಬೋದು. ಅವ್ರ ರೂಪ ನಿಜವಾದ ರೂಪನೇ ತಗೋಬೇಕಂತ ಏನಿಲ್ಲ. ಒಂದು ಪ್ರಾಣಿ ಪಕ್ಷಿ, ಒಂದು ಪುಟ್ಟ ಮಗು, ವಯಸ್ಸಾದವರು, ಯಾವ ರೂಪದಲ್ಲಾದರೂ ಬಂದು ಅವ್ರು ನಿಮ್ಮೊಟ್ಟಿಗೆ ಮಾತಾಡೇ ಆಡ್ತಾರೆ. ಅವ್ರು ಮಾತಾಡಿದ್ದಾರೆ ಅನ್ನೋದು ನಿಮಗೆ ಸೆನ್ಸ್ ಆಗಬೇಕಷ್ಟೆ. ನಿಜ ಅಲ್ವಾ? ಭಕ್ತಿಗಿಂತ ದೊಡ್ಡದು ಖುಷಿ ಕೊಡುವಂಥ ವಿಷಯ ಯಾವುದೂ ಇಲ್ಲ ಅಂತ ನನ್ನ ಅನಿಸಿಕೆ. ಕೆಲವರು ಕೆಲಸದಲ್ಲಿ ದೇವ್ರನ್ನ ನೋಡ್ತಾರೆ, ತಪ್ಪಲ್ಲ, ತಪ್ಪಲ್ವೇ ಅಲ್ಲ. ಅವ್ರು ಮಾಡೋ ಕೆಲಸದಲ್ಲಿ ನಿಷ್ಠೆ ಇದ್ದರೆ, ಭಕ್ತಿ ಇದ್ದರೆ ಖಂಡಿತವಾಗ್ಲೂ ಅದು ಕೆಲಸ ಸಕ್ಸಸ್ ಆಗುತ್ತೆ. ಅಲ್ಲೂ ಕೂಡ ಭಕ್ತಿ ಅನ್ನೋದು ಮುಖ್ಯ ಆಗುತ್ತೆ. ಕೆಲವರು ದೇವರಲ್ಲಿ ಕಾಣಿಸ್ತಾರೆ, ಕೆಲವರು ಅವ್ರ ಕೆಲಸದಲ್ಲಿ ಕಾಣಿಸ್ತಾರೆ. ಅದು ಅವರವರ ಭಾವನೆಗೆ ಬಿಟ್ಟಿದ್ದು. ಇವತ್ತು ನನಗಾಗಿರುವಂತಹ ಏನು ಆ ಫೀಲ್ ಇದೆಯಲ್ಲ, ಅದು ಪ್ರೈಸ್ಲೆಸ್. ಇದುವರೆಗೂ ಯಾವತ್ತೂ ಅಷ್ಟು ಖುಷಿ ಆಗಿರಲಿಲ್ಲ, ಅಷ್ಟು ನೆಮ್ಮದಿ, ಅಷ್ಟು ಸಮಾಧಾನ ಆಗಿರಲಿಲ್ಲ. ಇವತ್ತು ತುಂಬ ಖುಷಿ ಆಯ್ತು ನನಗೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಅನ್ಯಥಾ ಭಾವಿಸ್ದೆ ನೀವು ಕೂಡ ರಾಯ ದರ್ಶನ ಮಾಡಿ. ಕಲಿಯುಗದಲ್ಲಿ ಬೇಗ ಒಲಿಯುವಂಥ ದೇವರು ಅಂದರೆ ರಾಯರು, ಗುರು ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
ಎಲ್ರಿಗೂ ರಾಯರು ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ, ಒಳ್ಳೆ ವಿದ್ಯಾಬುದ್ಧಿ ಕೊಡಲಿ, ಎಲ್ರಿಗೂ ಆರೋಗ್ಯವಾಗಿರೋಂಗೆ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ರಾಯರ ಕೃಪೆ ಎಲ್ರ ಮೇಲೂ ಇರಲಿ ಅಂತ ಕೇಳ್ಕೊತೀವಿ. ಹರ ಮನುದ್ರು ಗುರು ಕಾಯ್ತಾರೆ ಅಂತಾರಲ್ವ, ಸೊ ಗುರು ಒಬ್ಬರು, ಗುರಿ ಒಂದು ನಮ್ಮ ಜೊತೆಲಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಮಾಡ್ಬೋದು. ನನಗಾಗಿರೋ ಅನುಭವ ಇವತ್ತು ಲೈಫಲ್ಲಿ ಯಾವತ್ತೂ ಆಗಿರಲಿಲ್ಲ. ಇಂಥ ಖುಷಿ ನನ್ನ ಮುಂದೆ ಒಂದಷ್ಟು ದುಡ್ಡು ಸುರಿದು ನನಗೆ ಇವತ್ತಿಂದು ಖುಷಿ ಅಥವಾ ನೆಮ್ಮದಿ ಏನಿತ್ತು ಅದು ಬೇಕಾ, ಕೋಟಿಗಟ್ಟಲೆ ದುಡ್ಡು ಬೇಕಾ ಅಂದರೆ ನಾನು ಆ ಸುಖ, ನೆಮ್ಮದಿ, ಆ ಫೀಲ್ ಏನಿದೆಯಲ್ಲ, ಆ ಸಮಾಧಾನ ಅದೇ ಬೇಕು ಅಂತ ಕೇಳ್ಕೊತೀನಿ. ಸೊ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅತಿರೇಕ ಅನ್ನಿಸ್ಬೋದು, ಆದರೆ ನಿಜವಾಗ್ಲೂ ನನಗೆ ಪುಟ್ಟ ರಾಯರನ್ನ ನೋಡ್ದಂಗೆ ಆಯಿತು ಮುಕುಂದನ ನೋಡಿದ್ಮೇಲೆ. ದೇವರು ಅವರೇ ಪ್ರತ್ಯಕ್ಷ ಆಗಿ ಬರಬೇಕು ಅಂತ ಏನಿಲ್ಲ, ಜೀವನದ ಪಾಠ ಕಲ್ಸೋಕ್ಕೆ ಒಂದು ಮಗು ರೂಪದಲ್ಲಿ ಬಂದು ನಮ್ಮ ಹತ್ರ ಮಾತಾಡಿದ್ರು ಅನ್ನೋ ಫೀಲ್ ಇದೆ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಇಷ್ಟ ಆದರೆ ಹೋಗಿ ಫಸ್ಟು ರಾಯರ ದರ್ಶನ ಮಾಡ್ಕೊಂಬನ್ನಿ.